ಜೈ ಶ್ರೀರಾಮ್. ಶ್ರೀರಾಮಚರಿತೆ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರು ಹೇಳಿ
B R Uma.
ಜೋರಾಗಿ.
B R Uma.
B R Uma. ತಮಗೆ ನಾನು ಶ್ರೀರಾಮಚರಿತೆಯಲ್ಲಿ ಪ್ರಶ್ನೆಗಳನ್ನು ಕೇಳ್ತೇನೆ, ಶುರು ಮಾಡಲಾ?
ಹಾಂ. ಹ್ಞೂ, ಹೇಳಿ.
ಮೊದಲನೇ ಪ್ರಶ್ನೆ ತಮಗೆ, ಕೇವಲ ಸೃಷ್ಟಿ ವಿವರಿಸಿರಿ. ಕೇವಲ ಸೃಷ್ಟಿ ವಿವರಿಸಿರಿ.
ಮಡಕೆ, ವಸ್ತ್ರ ಮೊದಲಾದ ಜಡಾದಿಗಳ ಹೊಸ ಹೊಸ ಹುಟ್ಟುವುದೇ ಕೇವಲ ಸೃಷ್ಟಿ ಎನಿಸಿದೆ.
ಇನ್ನೊಂದ್ಸಲ ಹೇಳ್ತೀರಾ?
ಮಡಕೆ, ವಸ್ತ್ರ ಮೊದಲಾದ ಜಡಾದಿಗಳು ಹೊಸ ಹೊಸದಾಗಿ ಹುಟ್ಟುವುದು, ಇದನ್ನು ಕೇವಲ ಸೃಷ್ಟಿ ಎನ್ನುವುದು.
ಹಾಂ ಹಾಂ, ಕೇವಲ ಸೃಷ್ಟಿ ಅಂದರೆ ಸರಿಯಾದ ಉತ್ತರ. ಮಡಿಕೆ, ವಸ್ತ್ರ ಮೊದಲಾದ ಜಡ ವಸ್ತುಗಳು, ಜಡಾದಿ ವಸ್ತುಗಳು ಹೊಸ ಹೊಸದಾಗಿ ಹುಟ್ಟಿ ಬರುವುದೇ ಕೇವಲ ಸೃಷ್ಟಿ ಅಂತ ಹೇಳ್ತಾರೆ.
ವಸ್ತು.
ಇನ್ನು ಮುಂದಿನ ಪ್ರಶ್ನೆ ತಮಗೆ, ತಾರನೆಂಬ ಕಪಿಯಾಗಿ ಯಾರು ಅವತರಿಸಿದರು?
ಬೃಹಸ್ಪತಿಯು ತಾರನೆಂಬ ಕಪಿಯಾಗಿ ಅವತರಿಸಿದ.
ಹೌದಾ? ಕರೆಕ್ಟಾ? ಹಾಂ, ಸರಿನಾ?
ಹಾಂ ಹಾಂ ಹ್ಞೂ.
ಉತ್ತರ ಸರಿಯಾಗಿದೆ. ಅಂದರೆ ಕೇಳೋ ಪುಸ್ತಕಕ್ಕೆ ಹೇಳಿದ್ರಿ, ಸರಿಯಾಗಿ. ತಾರನೆಂಬ ಕಪಿಯಾಗಿ ಯಾರು ಅವತರಿಸಿದರು ಅಂದರೆ ಬೃಹಸ್ಪತಿಯು ಅವತರಿಸಿದರು.
ಬೃಹಸ್ಪತಿ.
ಸರಿಯಾದ ಉತ್ತರ.
ತಾರನಾಮ.
ಇನ್ನು ಮೂರನೇ ಪ್ರಶ್ನೆ ತಮಗೆ. ಅದಕ್ಕೆ ನೋಡ್ರಿ, ಈ ಸಲ ನೀವು ಅರ್ಜೆಂಟ್ ಮಾಡೋಕ್ಕಾಗಲ್ಲ. ಯಾಕೆ ಹೇಳಿ? ಪ್ರಶ್ನೆ ದೊಡ್ಡದಿದೆ ಅಥವಾ ಉತ್ತರನೂ ದೊಡ್ಡದಿದೆ.
ಹ್ಞೂ ಹ್ಞೂ.
ಓಕೆ. ಕೈಕೇಯಿಯು ಮಂಥರೆಯು ಹೇಳಿಕೊಟ್ಟಂತೆ ಯಾವ ಎರಡು ವರಗಳನ್ನು ದಶರಥ ಮಹಾರಾಜನಿಂದ ಬೇಡಿದಳು? ಕೈಕೇಯಿಯು ಮಂಥರೆಯು ಹೇಳಿಕೊಟ್ಟ, ಮಂಥರೆ ಹೇಳ್ಕೊಡ್ತಾಳೆ, ನೀ ಇಂಥ ಟೈಮಲ್ಲಿ ಕೇಳು, ಇಂಥ ವರ ಕೇಳು ಅಂತಂದ್ಬಿಟ್ಟು. ಮಂಥರೆಯು ಹೇಳಿಕೊಟ್ಟಂತೆ ಯಾವ ಎರಡು ವರಗಳನ್ನು ದಶರಥ ಮಹಾರಾಜನಿಂದ ಬೇಡಿದಳು?
ಕೈಕೇಯಿಯು ಮಂಥರೆಯು ಹೇಳಿಕೊಟ್ಟಂತೆ ಎರಡು ವರಗಳನ್ನು ದಶರಥ ಮಹಾರಾಜನಿಗೆ ಕೇಳಿದಳು.
ಹಾಂ ಹ್ಞೂ
ಮೊದಲನೆಯ ವರ ಶ್ರೀರಾಮಚಂದ್ರನು ವನವಾಸಕ್ಕೆ ತೆರಳಬೇಕೆಂದು ಕೇಳಿದಳು.
ಹ್ಞೂ ಹ್ಞೂ
ಎರಡನೆಯ ವರ ಭರತನಿಗೆ ಪಟ್ಟ ಕಟ್ಟಬೇಕೆಂದು ಕೇಳಿದಳು.
ತನ್ನ ಮಗನಾದ ಭರತನಿಗೆ ಪಟ್ಟ ಕಟ್ಟಬೇಕೆಂದು.
ತನ್ನ ಮಗನಾದ ಭರತನಿಗೆ.
ಆಹಾ, ಎಂಥ ಇದು ಕೇಳಿದ್ಲು ನೋಡ್ರಿ ಅಲ್ವಾ?
ಹ್ಞೂ,
ಪಟ್ಟ ಕಟ್ಟಬೇಕಂದಿದ್ದು ತನ್ನ ಮಗನಿಗೆ ಸರಿ.
ಹೌದು.
ಆದರೆ ನೋಡ್ರಿ, ಮೊದಲ ವರದಿಂದ ಶ್ರೀರಾಮನು 14 ವರ್ಷ ವನವಾಸಕ್ಕೆ ತೆರಳಬೇಕೆಂದು, ಎರಡನೆಯ ವರದಿಂದ ತನ್ನ ಮಗನಾದ ಭರತನಿಗೆ ಪಟ್ಟ ಕಟ್ಟಬೇಕೆಂದು ಕೋರಿದಳು.
ಹ್ಞೂ.
ಅಂದರೆ ಅದು ಒಳ್ಳೆಯದೇನೆ, ಆದರೆ ಶ್ರೀರಾಮಚಂದ್ರನ ಅರಣ್ಯಕ್ಕೆ ಕಟ್ಟಬೇಕು ಅನ್ನೋದು ಅಂತಂದು, ಕಳಿಸ್ಬೇಕು ಅಂತನ್ನೋದು ಇಂಥ ಒಂದು ಬಯಕೆಯನ್ನು ಯಾರು ಎಂಥ ಟೈಮಲ್ಲಿ ಕೊಡ್ತೀನಿ ಅಂತ ಹೇಳಿದ್ದ ಇವನು ದಶರಥ ಮಹಾರಾಜ ಹೇಳ್ತೀರಾ?
ಒಂದು ಕಳಿಸ್ಬೇಕು ಅನ್ನೋದು ಅವಳ ಉದ್ದೇಶವಾಗಿತ್ತು. ಒಂದು ಸಾರಿ ಯುದ್ಧ ನಡೆದಾಗ ಇವಳು ಯುದ್ಧದಲ್ಲಿ ಗೆಲ್ಲಿಸಿದ್ಲು ದಶರಥನನ್ನು.
ಹಾಂ ಹಾಂ ಹಾಂ, ಗೆಲ್ಲಿಸ್ಕೊಂಡು ಕರ್ಕೊಂಬರ್ತಾಳೆ ನೀಟಾಗಿ. ಆವಾಗ ದಶರಥ ಮಹಾರಾಜ ಏನು ಕೇಳ್ತಾರೆ?
ಹ್ಞೂ ಹ್ಞೂ, ನಿನಗೆ
ನಿನಗೆ ಎರಡು ವರಗಳನ್ನು ಕೊಡ್ತೀನಿ ಕೇಳು ನೋಡು. ಆವಾಗ ಕೇಳ್ತೀನಿ.
ಕೇಳು, ಯಾವಾಗ ಬೇಕೋ ಅವಾಗ ಕೇಳು ಅಂತ.
<laughs> ಅಂದರೆ ಸರಿಯಾದ ಉತ್ತರ.
ಈಗ ಮೊದಲು ಇವ್ರು ಕೇಳೋರು ಭಾರಿ ಇದ್ದಾರೆ, ಕೊಡೋರು ಭಾರಿ ಇದ್ದಾರೆ.
ಹ್ಞೂ.
ಓಕೆ. ಆವ ಕುಲವೆಂದರಿಯಲಾಗದು ಗೋವ ಕಾಯುವ ಗೊಲ್ಲನಂತೆ, ದೇವಲೋಕದ ಪಾರಿಜಾತವ ಹೂವ ಸತಿಗೆ ತಂದನಂತೆ, ಆವ ಕುಲವೋ ರಂಗ ತಿಳಿಯಲಾಗದು. ಕಡಲ ಮಗಳ ಗಂಡನಂತೆ ಒಡವಿಯೊಳಗೆ ಮಡದಿಯಂತೆ, ಕಡಲ ಮಗಳ ಗಂಡನಂತೆ ಒಡವಿಯೊಳಗೆ ಮಡದಿಯಂತೆ, ಧರಣಿಗೆ ತಾನೊಡೆಯನಂತೆ ಕೊಡೆಯ ಪಿಡಿದು ಬೇಡಿದನಂತೆ, ಧರಣಿಗೆ ತಾನೊಡೆಯನಂತೆ ಕೊಡೆಯ ಪಿಡಿದು ಬೇಡಿದನಂತೆ, ಆವ ಕುಲವೋ ರಂಗ ತಿಳಿಯಲಾಗದು. ಆವ ಕುಲವೆಂದರಿಯಲಾಗದು ಗೋವ ಕಾಯುವ ಗೊಲ್ಲನಂತೆ, ದೇವಲೋಕದ ಪಾರಿಜಾತವ ಹೂವ ಸತಿಗೆ ತಂದನಂತೆ, ಆವ ಕುಲವೋ ರಂಗ ಅರಿಯಲಾಗದು ತಿಳಿಯಲಾಗದು ಅರಿಯಲಾಗದು. ಗೊಲ್ಲ ಗೋವ ಕಾಯುವ ಗೊಲ್ಲನಂತೆ ಅಂತ ಇಲ್ಲಿ ಹೇಳಿದರು ಈ ಕೃಷ್ಣಾವತಾರದಲ್ಲಿ ಅಲ್ವಾ. ಯಾವ ರೀತಿ ದಾಸರುಗಳು ಅವ್ರನ್ನ ಪರಮಾತ್ಮನನ್ನು ಇದು ನಿಂದಾಸ್ತುತಿ ಇದ್ರ ಸ್ತುತಿ ಎಲ್ಲ ಮಾಡಿ ಕೊಂಡಾಡ್ತಾ ಇರ್ತಾರೆ. ಒಟ್ಟಿನಲ್ಲಿ ಪರಮಾತ್ಮ ಎಂಥ ಗ್ರೇಟ್ ಅನ್ನೋದನ್ನು ತೋರಿಸ್ಕೊಡ್ತಾರೆ.
ತೋರಿಸ್ಕೊಡ್ತಾರೆ.
ಇನ್ನು ಕೊನೆ ಪ್ರಶ್ನೆ ತಮಗೆ. ಜನರನ್ನು ಹಿಂಸಿಸುತ್ತಿದ್ದ ದುಂದುಭಿ ಎಂಬ ದೈತ್ಯನು ಎಷ್ಟು ಆನೆಗಳ ಬಲವನ್ನು ಹೊಂದಿದವನಾಗಿದ್ದನು? ಜನರನ್ನು ಹಿಂಸಿಸುತ್ತಿದ್ದ ದುಂದುಭಿ ಎಂಬ ದೈತ್ಯನು ಎಷ್ಟು ಆನೆಗಳ ಬಲವನ್ನು ಹೊಂದಿದವನಾಗಿದ್ದನು?
ಸುತ್ತಿದ್ದ ಜನರನ್ನು ಹಿಂಸಿಸುತ್ತಿದ್ದ ದುಂದುಬಿ ಎಂಬ ರಾಕ್ಷಸನು 1,000 ಆನೆಯ ಬಲವನ್ನು ಹೊಂದಿದ್ದನು.
1,000 ಅಲ್ವಾ? ಸರಿಯಾದ ಉತ್ತರ. ಒಂದು ಆನೆನೇ ಸಹಿಸಕ್ಕಾಗಲ್ಲ, ಇನ್ನು ಸಹಸ್ರ ಆನೆಗಳ ಬಲ ಇತ್ತು ಅಂತಂದರೆ ಏನು ಗತಿ, ದೇವರೇ ಗತಿ. ಅದು ಅಲ್ಲದೆ ಕೆಟ್ಟ ಇದು ಬೇರೆ, ಇನ್ನೊಬ್ಬರಿಗೆ ಹಿಂಸೆ ಕೊಡೋದು.
ಹೌದು, ಹಿಂಸೆ ಕೊಡೋದು.
ಒಳ್ಳೆ ಕಾರ್ಯಕ್ಕೆ ಇಂಥ ಬಲ ಇದ್ದರೆ ಒಳ್ಳೆಯದು, ಆದರೆ ಜನಗಳಿಗೆ ಹಿಂಸೆ ಕೊಡ್ತಾ ಇದ್ದ.
ಅವನಲ್ಲಿ ದೈತ್ಯ ಗುಣ ಅಷ್ಟೊಂದಿತ್ತು.
ತಾವು ಈ ಒಂದು ರಸಪ್ರಶ್ನೆ ರಥೋತ್ಸವಕ್ಕೆ ಬಂದು ಭಾಗವಹಿಸಿದ್ದಕ್ಕೆ ತಮಗೆ ಅನಂತ ಧನ್ಯವಾದಗಳು.
ಇಂತಹ ಅವಕಾಶವನ್ನು ನೀವು ಪದೇ ಪದೇ ನಮಗೆ ಕೊಡಬೇಕು ಅಂತ ನಾವು ನಿಮ್ಮನ್ನು ಬೇಡ್ತೀವಿ.
ಅಂಗಳದೊಳು ರಾಮನಾಡಿದ, ಚಂದ್ರ ಬೇಕೆಂದು ತಾ ಹಠ ಮಾಡಿದ. ಅಂಗಳದೊಳು ರಾಮನಾಡಿದ, ಚಂದ್ರ ಬೇಕೆಂದು ತಾ ಹಠ ಮಾಡಿದ, ಚಂದ್ರ ಬೇಕೆಂದು ತಾ ಹಠ ಮಾಡಿದ. ಪುಟ್ಟ ಹೆಜ್ಜೆಯ ನಿಟ್ಟು ನಡೆದಾಡಿದ, ಮುಗಿಲ ಕಡೆಗೊಮ್ಮೆ ದೀಟಿಸಿ ನೋಡಿದ. ಪುಟ್ಟ ಹೆಜ್ಜೆಯ ನಿಟ್ಟು ನಡೆದಾಡಿದ, ಮುಗಿಲ ಕಡೆಗೊಮ್ಮೆ ದೀಟಿಸಿ ನೋಡಿದ. ತಾಯಿ ಕಡೆಗೊಮ್ಮೆ ಕೈ ಮಾಡಿ ತೋರಿದ, ಚಂದ್ರನನ್ನು ಕೊಡು ಎಂದು ಬೇಡಿದ. ತಾಯಿ ಕಡೆಗೊಮ್ಮೆ ಕೈ ಮಾಡಿ ತೋರಿದ, ಚಂದ್ರನನ್ನು ಕೊಡು ಎಂದು ಬೇಡಿದ. ಅಂಗಳದೊಳು ರಾಮನಾಡಿದ, ಚಂದ್ರ ಬೇಕೆಂದು ತಾ ಹಠ ಮಾಡಿದ, ಚಂದ್ರ ಬೇಕೆಂದು ತಾ ಹಠ ಮಾಡಿದ.